ಎಸ್, ತಮಿಳುನಾಡಿನ ಪಟಾಕಿ ಫ್ಯಾಕ್ಟರಿಯಲ್ಲಿ ಸ್ಫೋಟಗೊಂಡಿದೆ. ಹೌದು, ತಮಿಳುನಾಡಿನಲ್ಲಿ ನಡೆದದ್ದು ಪಟಾಕಿ ಫ್ಯಾಕ್ಟರಿಯಲ್ಲಿ ಸ್ಫೋಟಗೊಂಡಿದೆ. ಇನ್ನು ಈ ಘಟನೆಯಲ್ಲಿ 6 ಕಾರ್ಮಿಕರು ಸಜೀವ ದಹನಗೊಂಡಿದ್ದಾರೆ. ಸಾಯಿನಾಥ್ ಹೆಸರಿನ ಫ್ಯಾಕ್ಟರಿಯಲ್ಲಿ ಈ ದುರ್ಘಟನೆ ನಡೆದಿದೆ. ಇನ್ನು ಇಬ್ಬರ ಸ್ಥಿತಿ ಚಿಂತಾಜನಕವಾಗಿದೆ. ಆಸ್ಪತ್ರೆಗೆ ದಾಖಲು ಕೂಡ ಮಾಡಿದ್ದಾರೆ. ವಿರುಧನಗರ ಜಿಲ್ಲೆಯ ಸತ್ತೂರು ಸಮೀಪ ಈ ಘಟನೆ ನಡೆದಿದೆ. ತಮಿಳುನಾಡಿನ ವಿರುಧನಗರ ಜಿಲ್ಲೆಯ ಸತ್ತೂರು ಸಮೀಪದ ಬೊಮ್ಮಯ್ಯಪುರಂ ಗ್ರಾಮದ ಬಾಲಾಜಿ ಸಾಯಿನಾಥ್ ಪಟಾಕಿ ಕಾರ್ಖಾನೆಯಲ್ಲಿ ಸಂಭವಿಸಿದ ಸ್ಫೋಟದಲ್ಲಿ 4 ಕೊಠಡಿಗಳು ನೆಲಸಮವಾಗಿದ್ದು 6 ಮಂದಿ ಸಾವನ್ನಪ್ಪಿದ್ದಾರೆ. ಇನ್ನು ವಿರುಧನಗರ ಜಿಲ್ಲೆಯ ಸತ್ತೂರು ಸಮೀಪದ ಅಯ್ಯಪ್ಪ ನಾಯಕನಪಟ್ಟಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಬೊಮ್ಮಯ್ಯಪುರಂ ಗ್ರಾಮದಲ್ಲಿ ಬಾಲಾಜಿ ಸಾಯಿನಾಥ್ ಪಟಾಕಿ ಹೆಸರಿನಲ್ಲಿ ಪಟಾಕಿ ಕಾರ್ಖಾನೆಯನ್ನ ನಡೆಸಲಾಗ್ತಾ ಇತ್ತು. ನಾಗ್ಪುರದ ಕೇಂದ್ರ ಸ್ಫೋಟಕ ನಿಯಂತ್ರಣ ಇಲಾಖೆಯ ಪರವಾನಗಿ ಪಡೆದಿರುವ ಈ ಕಾರ್ಖಾನೆಯಲ್ಲಿ 35 ಕೊಠಡಿಗಳಲ್ಲಿ 80ಕ್ಕೂ ಹೆಚ್ಚು ಕಾರ್ಮಿಕರು ಫ್ಯಾನ್ಸಿ ಪಟಾಕಿ ತಯಾರಿಕೆಯಲ್ಲಿ ತೊಡಗಿದ್ರು. ಇಂದು ಬೆಳಗ್ಗೆ ಪಟಾಕಿ ತಯಾರಿಕೆ ರಾಸಾಯನಿಕ ಮಿಶ್ರಣ ಮಾಡ್ತಾ ಇದ್ದಾಗ ಬೆಳಗಿನ ಏಕಾಏಕಿ ಸ್ಫೋಟಗೊಂಡಿದೆ. ಬೆಳಗಿನ ಜಾವ ಏಕಾಏಕಿ ಸ್ಫೋಟ ಸಂಭವಿಸಿದೆ. ಇನ್ನು ಸ್ಫೋಟದಲ್ಲಿ 4 ಕೊಠಡಿಗಳು ನೆಲಸಮವಾಗಿವೆ. ಈ ವೇಳೆ ಕೊಠಡಿಯಲ್ಲಿದ್ದ 6 ಕಾರ್ಮಿಕರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಶಿವಕಾಶಿ ಮತ್ತು ಸತ್ತೂರು ಅಗ್ನಿಶಾಮಕ ದಳದವರು ಬೆಂಕಿ ನಂದಿಸುವ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಇಬ್ಬರ ಸ್ಥಿತಿ ಚಿಂತಾಜನಕವಾಗಿದ್ದು ಇನ್ನು ಮಧುರೈ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಪಟಾಕಿ ಕಾರ್ಖಾನೆಯ ಮಾಲೀಕರಾದ ಬಾಲಾಜಿ, ಶಶಿಬಾಲನ್, ವ್ಯವಸ್ಥಾಪಕ ದಾಸ್ ಪ್ರಕಾಶ್ ಸೇರಿದಂತೆ 4 ವಿರುದ್ಧ ಪೊಲೀಸರು ಈ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.